ನಮಸ್ಕಾರ, ತಮಗೆಲ್ಲ ಅರಿವು ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ಬದುಕು, ಯಶಸ್ಸು, ಗುರಿ, ದಾರಿ ಇವುಗಳನ್ನು ಕುರಿತು ಚರ್ಚೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ನಾನು ಕಳೆದ ಕೆಲವು ವಿಡಿಯೋಗಳಲ್ಲಿ ಈ different types of quotients, success quotients, ಯಶಸ್ವಿ ಸೂಚ್ಯಂಕಗಳಲ್ಲಿ ಒಳಗೆ ಏನೇನು ಸೂಚ್ಯಂಕಗಳಿವೆ, ಅವುಗಳನ್ನು ನಾವು ಹೇಗೆ ಗಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿವರಿಸಿದ್ದೆ. ಮತ್ತೊಮ್ಮೆ ನೆನಪು ಮಾಡಿಕೊಳ್ಳೋಣ, ಆ 7 ಸೂಚ್ಯಂಕಗಳು ಯಾವುದು? ಯಶಸ್ವಿ ಸೂಚ್ಯಂಕಗಳಲ್ಲಿ ಅಡಕವಾಗಿರುವ 7 ವಿವಿಧ ಸೂಚ್ಯಂಕಗಳು ಯಾವುವು ಅಂತಂದರೆ, ಇಂಟೆಲಿಜೆನ್ಸ್ ಕೋಶಂಟ್, ಬುದ್ಧಿಶಕ್ತಿ ಸೂಚ್ಯಂಕ, ಎಮೋಷನಲ್ ಕೋಶಂಟ್, ಭಾವನೆಗಳ ಸೂಚ್ಯಂಕ, ಅಡ್ವರ್ಸಿಟಿ ಕೋಶಂಟ್, ಅಡ್ವರ್ಸಿಟಿ ಕೋಶಂಟ್ ಅಂದರೆ ಪ್ರತಿರೋಧದ ಸೂಚ್ಯಂಕ, ನಾಲ್ಕನೇದು ಕ್ರಿಯೇಟಿವಿಟಿ ಕೋಶಂಟ್ ಅಂದರೆ ಸೃಜನಾತ್ಮಕ ಸೂಚ್ಯಂಕ, ಐದನೆಯದು ಸೋಷಿಯಲ್ ಕೋಶಂಟ್ ಅಂದರೆ ಸಾಮಾಜಿಕ ಸೂಚ್ಯಂಕ, ಆರನೆಯದು ಫಿಸಿಕಲ್ ಕೋಶಂಟ್ ಅಂದರೆ ದೈಹಿಕ ಸಾಮರ್ಥ್ಯ ಅಥವಾ ದೈಹಿಕ ಸೂಚ್ಯಂಕ, ಕೊನೆಯದು ಸ್ಪಿರಿಚುವಲ್ ಕೋಶಂಟ್ ಅಂದರೆ ಆಧ್ಯಾತ್ಮಿಕ ಅಥವಾ ಧಾರ್ಮಿಕ ಸೂಚ್ಯಂಕ. ಇವುಗಳನ್ನು ಬೆಳೆಸ್ಕೊಳ್ಬೇಕಾದಕ್ಕೆ ಮುಖ್ಯ 3 ಸಿದ್ಧತೆಗಳನ್ನು ನಾನು ಹೇಳಿದೆ. ತಯಾರಿ, ಪೂರ್ವ ತಯಾರಿ. ಒಂದು, ನಮಗೆ ಗ್ರೋತ್ ಮೈಂಡ್ ಸೆಟ್ ಇರಬೇಕು. We should not have fixed mind set. ಅಂದರೆ ಸ್ಥಿತವಾದ ಬುದ್ಧಿ, ಸ್ಥಿಮಿತವಾದ ಬುದ್ಧಿ ಸ್ಥಿಮಿತ ವಲಯದ ಬುದ್ಧಿ ಇಟ್ಕೊಳ್ಬಾರ್ದು. ಆದರೆ we should have a very flexible, open growth mindset. ಇದು ಮೊದಲನೇ ಅಂಶ. ಎರಡನೇದು, ನ್ಯೂರೋಪ್ಲಾಸ್ಟಿಸಿಟಿಯನ್ನು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ನಮ್ಮ ಮಿದುಳಿನ ನರಕೋಶ, ಮಿದುಳಿನ ವ್ಯವಸ್ಥೆ ಹೇಗಿದೆ ಅಂದರೆ ಹೊಸ ಹೊಸ ನ್ಯೂರಾನ್ಗಳನ್ನು ಅದು ಸೃಷ್ಟಿ ಮಾಡ್ಕೊಳ್ಳುತ್ತೆ. ಅದರಿಂದ ತರ್ಕ, ಆಲೋಚನೆ, ಚಿಂತನೆ, ನೆನಪು ಇವೆಲ್ಲವೂ ಸದಾ ಜಾಗೃತವಾಗಿ ಇಟ್ಕೊಳ್ಳೋಕ್ಕೆ ಮೆದುಳಿಗೆ ಶಕ್ತಿ ಇದೆ. ಆದರೆ ಅದನ್ನು ಬೆಳೆಸ್ಕೊಳ್ಬೇಕು, ಅದನ್ನು ಉಳಿಸ್ಕೊಳ್ಬೇಕು, ಅದನ್ನು ವೃದ್ಧಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಸತತವಾಗಿ ಮಾಡಬೇಕು. ಕೊನೆಯದು, ಈ 3 ಮುಖ್ಯ ಅಂಶಗಳು ಬೆಳೆಸ್ಕೊಳ್ಳೋಕ್ಕೆ ಬೇಕಾದದ್ರಲ್ಲಿ ಸತತವಾದ ಪ್ರಜ್ಞಾಪೂರ್ವಕವಾದ ಕಲಿಕೆ. ಪ್ರತಿಯೊಂದು ಮಗುವು ಕಲಿಕೆಯನ್ನ ವಿರೋಧಿಸುತ್ತೆ. ಪ್ರತಿಯೊಬ್ಬ ಮನುಷ್ಯನು ಹೊಸತನ್ನ ತಗೊಳ್ಳೋದಕ್ಕೆ ಹಿಂಜರಿತಾನೆ. ಯಾಕೆ ಅಂತಂದ್ರೆ ಮನಸ್ಸು ಬಹಳ ಬುದ್ಧಿವಂತ, ಅದು ಸದಾ ಸುಖದಲ್ಲಿರಬೇಕು, ನೆಮ್ಮದಿಯಾಗಿರ್ಬೇಕು ಅಂತ ಬಯಸುತ್ತೆ, ಸವಾಲುಗಳನ್ನು ಇಷ್ಟಪಡಲ್ಲ. ಆದ್ರೆ ಈ ಸತತವಾದ ಕಲಿಕೆಯನ್ನ ಹಠದಿಂದ ಅದಕ್ಕೆ ಅದ್ದು ಬಿಟ್ರೆ, ಮನಸ್ಸನ್ನ ಅದ್ರಲ್ಲಿ ತೊಡಗಿಸಿದ್ರೆ ಬುದ್ಧಿ, ಮಿದುಳು ತಾನಾಗಿ ಹೊಸ ನ್ಯೂರಾನ್ಗಳನ್ನು ಸೃಷ್ಟಿ ಮಾಡಿಕೊಂಡು ನ್ಯೂರೋಪ್ಲಾಸ್ಟಿಸಿಟಿ ವರ್ಕ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ಸತತವಾದಂಥ ಕಲಿಕೆ ಬೇಕಾಗುತ್ತೆ. ಅದರಿಂದ ಜೀವನ ಇಡೀ ಕಲಿಬೇಕು, ಹೊಸದಾಗಿ ಕಲಿಬೇಕು. ನಾನು ಮೊನ್ನೆ ಒಂದು ವಿಚಾರ ಓದ್ತಾ ಇದ್ದೆ. ಉದಾಹರಣೆಗೆ ನಾವು ಬೆಳಗಾಗೆದ್ದು ಬ್ರಷ್ ಮಾಡ್ತೇವಲ್ಲ, ಹಲ್ಲು ಉಜ್ತೀವಿ, ಬಲಗೈಲಿ ಉಜ್ತೀವಿ ಅಲ್ವಾ, ಬಲಗೈಲಿ ಉಜ್ತೀವಿ. ನೀವೊಂದು 30-35 ವಯಸ್ಸು ದಾಟಿದ ಮೇಲೆ ಒಂದು ಸಣ್ಣ ಪ್ರಯೋಗ ಮಾಡಬೇಕು. ಈ ಹೇಗೆ ನಾವು ಈ ನ್ಯೂರೋಪ್ಲಾಸ್ಟಿಸಿಟಿಯನ್ನು ಬೆಳೆಸ್ಕೊಳ್ಬೋದು, ಅದರಿಂದ ಸಕ್ಸಸ್ ಕೋಶಂಟ್ ಜಾಸ್ತಿ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ, ಎಡಗೈಲಿ ಬ್ರಷ್ ಮಾಡೋದನ್ನ ಅಭ್ಯಾಸ ಮಾಡೋಕ್ಕೆ ಶುರು ಮಾಡಬೇಕು. ಮೊದಲು ಬಲಗೈಲಿ ಚೆನ್ನಾಗಿ ಮಾಡ್ಕೊಂಡ್ಬಿಡ್ಬೇಕು ಫಸ್ಟು, ಆಮೇಲೆ ಸ್ವಲ್ಪ ಹೊತ್ತು ಎಡಗೈಲಿ ಬ್ರಷ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ತಮಗೆ ಮಹಾತ್ಮ ಗಾಂಧಿ ಗೊತ್ತಿರ್ಬೋದು, ಅವರು ಎರಡು ಕೈಲಿ ಬರೆಯಬಲ್ಲವರಾಗಿದ್ದರು. ಎರಡೂ ಕೈಲಿ, ಎರಡು ಬೇರೆ ಬೇರೆ ಭಾಷೆಯಲ್ಲಿ ಪತ್ರಗಳನ್ನು ಡಿಕ್ಟೇಟ್ ಅವರು ಬರೆಯಕ್ಕೆ ಸಾಧ್ಯ, ಬರೀತಾ ಇದ್ರು ಅಂತ ಹೇಳ್ತಾರೆ. ಈ ಥರದ ಅನೇಕರನ್ನ ನಾವು ನೋಡ್ತೇವೆ, ಎರಡು ಕೈಯನ್ನ ಬಳಸೋದು ಈ ಥರ. ಅಂದರೆ it's all neuroplasticity. ಯಾಕೆ ನಾವು ಬಲಗೈ ಬಳಸ್ತೇವೆ, ಯಾಕೆ ಎಡಗೈ ಬಳಸ್ತೇವೆ ಅಂದರೆ that is how we are what to say cultured, mind ಕೂಡ culture ಆಗಿಬಿಡುತ್ತೆ. ಸೊ ಇವೆಲ್ಲ ಇಂಟರ್ ಕನೆಕ್ಟೆಡ್. ಈ ಮೂರು ಥರ ನಾವು ಪ್ರಯತ್ನವನ್ನು ಸತತವಾಗಿ ಮುಂದುವರಿಸಬೇಕು. ಗ್ರೋತ್ ಮೈಂಡ್ಸೆಟ್, ನ್ಯೂರೋಪ್ಲಾಸ್ಟಿಸಿಟಿ ಮತ್ತು ಸತತವಾದ ಕಲಿಕೆ. ಮುಂದೆ ನಾನು ಇವಾಗ ಒಂದೊಂದೇ ಅಂಶಗಳನ್ನು ಅಥವಾ ಒಂದೊಂದೇ ಕೋಶಂಟ್ಗಳನ್ನು ವಿವರಿಸ್ತಾ ಹೋಗ್ತೇನೆ ಈ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ನಾನು ಇಂಟೆಲಿಜೆನ್ಸ್ ಕೋಶಂಟ್ನ ಕವರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಒಂದು ಹೇಳಿಕೆಯನ್ನು ಕೊಟ್ಟು ಮಾತು ಮುಂದುವರಿಸ್ತೀನಿ. ಆಲ್ಬರ್ಟ್ ಶ್ವಿಟ್ಜರ್ ಅಂತಕ್ಕಂಥ ಒಬ್ಬ ಮನುಷ್ಯ, ಒಬ್ಬ ವಿಜ್ಞಾನಿ, ಅವನು he is a French polymath. ಅವನು ಅನೇಕ ವಿಷಯಗಳನ್ನು ಓದ್ಕೊಂಡವನು. ಬಹುಶ್ರುತ ಅಂತ ಕನ್ನಡದಲ್ಲಿ ಏನು ಕರಿತೀವಿ ಅಂಥವ್ರನ್ನ ಪಾಲಿಮ್ಯಾಥ್ ಅಂತೀವಿ. ಅವನೇನು ಹೇಳ್ತಾನೆ ಅಂದರೆ, success is not the key to happiness, success is not the key to happiness, happiness is the key to success. If you love what you are doing, you will be successful. ನೋಡಿ ಎಷ್ಟು ಸರಳವಾದ ಸೂತ್ರ. ಸಂತೋಷದ ಕೀಲಿ ಕೈ ಯಶಸ್ಸಲ್ಲ, ಯಶಸ್ಸಿನ ಕೀಲಿ ಕೈ ಸಂತೋಷ. ನೀವು ಮಾಡುತ್ತಿರುವ ಕೆಲಸದ ಬಗ್ಗೆ ಪ್ರೀತಿ ಇದ್ದರೆ ನೀವು ಯಶಸ್ವಿಯಾಗುತ್ತೀರಿ ಅಂತಾನೆ. ಅದನ್ನ ಒಂದು ಬೇಸ್ ಅಥವಾ ಆಧಾರವಾಗಿಟ್ಕೊಂಡು ನಾವಿವಾಗ ಒಂದೊಂದೇ ಕೋಶನ್ಸ್ನ ನೋಡ್ತಾ ಹೋಗೋಣ, ಸೂಚ್ಯಂಕಗಳನ್ನು ನೋಡ್ತಾ ಹೋಗೋಣ. ಮೊದಲನೇದು ಇಂಟೆಲಿಜೆನ್ಸ್ ಕೋಶಂಟ್ ಅಂತಂದ್ರೆ ಬುದ್ಧಿವಂತಿಕೆಯ ಸೂಚ್ಯಂಕ. ಇದರಲ್ಲಿ ಮುಖ್ಯವಾಗಿ ಗಮನಿಸೋದು ರೀಸನಿಂಗ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್. ಅಂದರೆ ಒಂದು ತಾರ್ಕಿಕವಾದ ಆಲೋಚನೆ ಮತ್ತು ಒಂದು ಸಮಸ್ಯೆಯ ಪರಿಹಾರ ಯಾವ ರೀತಿಯಲ್ಲಿ ನಾವು ಅದಕ್ಕೆ ಸಾಮರ್ಥ್ಯವನ್ನು ಹೊಂದಿದ್ದೀವಿ ಅಂತ. ಇದಕ್ಕೊಂದು ಫಾರ್ಮುಲಾ ಇದೆ. ಅಂದರೆ ಮನೋವಿಜ್ಞಾನಿಗಳು ಇದಕ್ಕೊಂದು ಮೆಷರ್ ಮಾಡುವಾಗ ಒಂದು ಫಾರ್ಮುಲಾ ಹೇಳ್ತಾರೆ. ಏನು ಅಂತಂದರೆ IQ is equal to mental age MA by chronicle age CA, MA by CA into 100. ಇದು ಪರ್ಸೆಂಟೇಜ್ ಆಫ್ IQ ಹೇಳತ್ ನಮಗೆ.
ಆ ಆಲೋಚನೆ ಮತ್ತು ತಾರ್ಕಿಕ ಚಿಂತನೆಯನ್ನು ಅಳೆಯೋದಕ್ಕೆ ಮಾಪಕ. ಇದರ ಟೆಸ್ಟ್ ಹೇಗೆ ಮಾಡ್ತಾರೆ ಅಥವಾ ಇದನ್ನು ಹೇಗೆ ನಾವು ಪರಿಗಣಿಸ್ತೀವಿ ಅಂದರೆ, ಇದರೊಳಗಡೆ ಮತ್ತೆ 4 ಅಂಶ ಇದೆ. ಒಂದು ವರ್ಬಲ್ ಕಾಂಪ್ರಹೆನ್ಷನ್, ಪದಗಳನ್ನು ಗ್ರಹಿಸುವ ಶಕ್ತಿ ಎಷ್ಟಿದೆ ಅಂತ. ಎರಡನೇದು ಪರ್ಸೆಪ್ಚುವಲ್ ರೀಸನಿಂಗ್, ಊಹಾತ್ಮಕ ತರ್ಕ. 2 + 2 = 4, ಇದು ಊಹಾತ್ಮಕ ತರ್ಕ, ಪರ್ಸೆಪ್ಷನಲ್ ರೀಸನಿಂಗ್. 2 ಅನ್ನೋದು ಒಂದು ಸಂಖ್ಯೆ ಅಂತ ರಿಜಿಸ್ಟರ್ ಆಗಿರುತ್ತೆ. 1 + 1 2 ಆದರೆ 2 + 2 4 ಆಗುತ್ತೆ ಅನ್ನೋದು ತರ್ಕ. ಸೊ ಊಹಾತ್ಮಕ ತರ್ಕ. ಆಮೇಲೆ ವರ್ಕಿಂಗ್ ಮೆಮೊರಿ. ವರ್ಕಿಂಗ್ ಮೆಮೊರಿ ನಾವು ಯಾಕೆ ಮಕ್ಕಳಿಗೆ ಕೂಡೋದು, ಕಲಿಯೋದು, ಕಳಿಯೋದು ಇದರಿಂದ ಪಾಠ ಶುರು ಮಾಡ್ತೀವಿ. ಮೊದಲು ಸಂಖ್ಯೆಯನ್ನು ಪರಿಚಯಿಸ್ತೀವಿ, ಆಮೇಲೆ ಈಸಿ ಇದನ್ನು ಹೇಳ್ಕೊಡ್ತೀವಿ. ಡಿವಿಷನ್ ಮಲ್ಟಿಪ್ಲಿಕೇಶನ್ ಆಮೇಲೆ ಬರುತ್ತೆ. ಯಾಕೆಂದರೆ ವರ್ಕಿಂಗ್ ಮೆಮೊರಿ ಅವರಲ್ಲಾಗಲೇ ಈಗ ಸಂಖ್ಯೆಯ ಬಗ್ಗೆ ಒಂದು ಸ್ಟೋರ್ಡ್ ಮೆಮೊರಿ ಇರುತ್ತೆ. ಅದನ್ನಿಟ್ಕೊಂಡು ಅವರು ವರ್ಕಿಂಗ್ ಮೆಮೊರಿಯನ್ನು ಯೂಸ್ ಮಾಡಿಕೊಂಡು ವರ್ಕ್ ಮಾಡ್ತಾರೆ. 8/4 = 2 ಅಂತ ಅವ್ರು ಲೆಕ್ಕ ಹಾಕಬೇಕು. That is the working memory. That's the, ಅದು ಬೇರೆ ಬಿಡಿ, ಮ್ಯಾಥಮೆಟಿಕಲ್ ಅನಾಲಿಟಿಕ್ಸ್ ಏನೇನೋ ಬರುತ್ತೆ ಅದರಲ್ಲಿ. ಆ ವಿಷಯ ಹೆಚ್ಚು ನಾವು ಯೋಚನೆ ಮಾಡೋದು ಬೇಡ. ಅರ್ಥ ಮಾಡ್ಕೊಳ್ಳೋಕೆ ಇಷ್ಟನ್ನು ನಾವು ತಿಳ್ಕೊಂಡ್ರೆ ಸಾಕು. ವರ್ಬಲ್ ಕಾಂಪ್ರಹೆನ್ಷನ್, ಪರ್ಸೆಪ್ಚುಯಲ್ ರೀಸನಿಂಗ್ ಮತ್ತು ವರ್ಕಿಂಗ್ ಮೆಮೊರಿ. ಕೊನೆಯದು ಪ್ರೋಸೆಸಿಂಗ್ ಸ್ಪೀಡ್. ಪ್ರೋಸೆಸಿಂಗ್ ಸ್ಪೀಡ್ ಇದು ಇಂಪಾರ್ಟೆಂಟ್. ಇವಾಗ ಒಂದು ತರಗತಿಯಲ್ಲಿ 30 ಮಕ್ಕಳಿದ್ರೆ ನಾವು ಒಂದು ಲೆಕ್ಕ ಕೊಟ್ಟರೆ ಕೆಲವರು ಬೇಗ ಮುಗಿಸ್ತಾರೆ, ಕೆಲವರು ತಡ ಮಾಡ್ತಾರೆ, ಕೆಲವರು ತುಂಬ ತಡ ಮಾಡಿ ನಾಳೆ ಹೋಮ್ವರ್ಕ್ ಮಾಡ್ಕೊಂಬನ್ನಿ ಅಂತಾರೆ ಮೇಷ್ಟ್ರು. ತಕ್ಷಣ ನಾವು ಯಾರನ್ನೂ ಶಿಕ್ಷೆ ಕೊಡಲ್ಲ. ಯಾಕೆಂದರೆ we know, ಯಾಕೆಂದರೆ ಅವರಲ್ಲಿ ಆ ಪ್ರೋಸೆಸಿಂಗ್ ಸ್ಪೀಡು ಕೆಲವರಲ್ಲಿ ಕಡಿಮೆ ಇರುತ್ತೆ. Over a period of time develop ಆಗುತ್ತೆ. ನೋಡಿ, ಮನಸ್ಸು ಹೇಗೋ ನಮ್ಮ ಕಂಪ್ಯೂಟ್ರು, ಮೊಬೈಲು, ಲ್ಯಾಪ್ಟಾಪ್ ಎಲ್ಲ ಅಷ್ಟೇ. ಅಲ್ಲಿ ನೀವು ಕಂಪ್ಯೂಟರ್ ತಗೋಬೇಕಾದ್ರೆ ಪ್ರೊಸೆಸಿಂಗ್ ಸ್ಪೀಡ್, ಪ್ರೊಸೆಸರ್ ನೋಡ್ತೀರಾ. ಮೊಬೈಲ್ ನೀವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ಪ್ರೊಸೆಸರ್ ಹಾಕಿದ್ದಾರೆ, ಸ್ನ್ಯಾಪ್ ಡ್ರಾಗನ್ನ, ಅದಾ ಇದಾ, ಕ್ವಾಡ್ ಕೋರಾ, ಇದೆಲ್ಲ ಯಾಕೆ ನೋಡ್ತೀವಿ? ಸೊ ಪ್ರೊಸೆಸಿಂಗ್ ಸ್ಪೀಡ್ ಎಷ್ಟು ಬೇಗ ಅದು ಪ್ರತಿಕ್ರಿಯೆಯನ್ನು ತೋರಿಸುತ್ತೆ ಅನ್ನೋದಕ್ಕೆ ಪ್ರೊಸೆಸಿಂಗ್ ಸ್ಪೀಡ್. ಸೊ ಇದಿಷ್ಟು ಸೇರಿ ಇಂಟೆಲಿಜೆನ್ಸ್ ಕೋಶಂಟ್ ಆಗತ್ತೆ, ಬುದ್ಧಿವಂತಿಕೆ ಸೂಚ್ಯಂಕ. ಆದರೆ ಇದರಲ್ಲಿ ಇನ್ನೊಂದು ಒಳಗುಟ್ಟಿದೆ. ಏನಂತಂದ್ರೆ ಇದರೊಳಗಡೆ ಮತ್ತೆ ಎರಡು ಪ್ರಭೇದಗಳನ್ನು ನಾವು ಗುರುತಿಸ್ತೀವಿ. ಒಂದು ಕ್ರಿಸ್ಟಲೈಸ್ಡ್, ಇನ್ನೊಂದು fluid intelligence. Crystallized intelligence, fluid intelligence. Crystallized intelligence ಅಂತಂದ್ರೆ ಒಂದು ಬೇಸ್, ಒಂದು ಘನೀಕೃತವಾದಂತಹ ಬುದ್ಧಿವಂತಿಕೆ. ಇನ್ನೊಂದು ಸರಳವಾಗಿ ಹರಿದಾಡುವ, ರೂಪುಗೊಳ್ಳುವ, ತಳೆಯುವ, ಬದಲಾಗುವ ಫ್ಲೂಯಿಡ್ ಇಂಟೆಲಿಜೆನ್ಸ್ ಅಂತ ಕರಿತೀವಿ. ಇದು ಹೇಗೆ ಅಂತಂದರೆ ಇದು ಅಪ್ಲಿಕೇಶನ್ನಲ್ಲಿ ಗೊತ್ತಾಗುತ್ತೆ. ಇದು ಅಬ್ಸ್ಟ್ರಾಕ್ಟ್ ರೀಸನಿಂಗ್. IQನಲ್ಲಿ ನಾವು ಇನ್ನೊಂದು ಅರ್ಥ ಮಾಡ್ಕೊಳ್ಬೇಕು. ಅಬ್ಸ್ಟ್ರಾಕ್ಟ್ ರೀಸನಿಂಗ್ ಅಂತಂದರೆ ಯಾವುದು ಅಷ್ಟು ಸುಲಭವಾಗಿ ನಮಗೆ ಪರ್ಸೆಪ್ಷನ್ ಆಗಲ್ಲ, ಅಂದರೆ ಇಂದ್ರಿಯ ಗ್ರಾಹ್ಯವಾಗಲ್ಲ. ಅದನ್ನು ತರ್ಕದ ಮೂಲಕ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋದು. ಇವಾಗ ಮಕ್ಳಿಗೆ ನಾವು ಲೆಕ್ಕ ಹೇಳ್ಕೊಡ್ಬೇಕಾದ್ರೆ, ನಾವು ಇದು ಅಬ್ಸ್ಟ್ರಾಕ್ಟ್ ರೀಸನಿಂಗ್ ಉದಾಹರಣೆ ಕೊಡ್ತಾ ಇದ್ದೀನಿ. ಅವ್ರಿಗೆ ನೇರವಾಗಿ 2 + 2 4 ಅಂತ ನಾವು ಹೇಳ್ಕೊಟ್ರೆ ಚಿಕ್ಕ ಮಕ್ಕಳಿಗೆ ಕಷ್ಟ ಆಗುತ್ತೆ. ನೋಡು, ನಿನ್ನ ಹತ್ರ 2 ಆ್ಯಪಲ್ ಇದೆ, ನಿನ್ನ ಫ್ರೆಂಡ್ ಹತ್ರ 2 ಆ್ಯಪಲ್ ಇಸ್ಕೋತ್ಯ, ಅದರಿಂದ ನಿನ್ನ ಹತ್ರ ಟೋಟಲ್ ಎಷ್ಟು ಆ್ಯಪಲ್ ಇದೆ? ಅವನು 2 + 2 ಯೋಚನೆ ಮಾಡಲ್ಲ, ಅವನ ತಲೆಯಲ್ಲಿ ಅದರ ಚಿತ್ರ ಎಲ್ಲ ಬರುತ್ತೆ. ಸೊ ಅಬ್ಸ್ಟ್ರಾಕ್ಟ್ ರೀಸನಿಂಗ್ನ ನಾವು ಈ ಕಾನ್ಕ್ರೀಟ್ ಪಿಕ್ಚರ್ಸಿಂದ ಕೊಡ್ತಾ ಹೋಗ್ತೀವಿ. ಅರ್ಥ ಈ ರೀತಿಯಲ್ಲಿ ಇವಾಗ ಒಂದು ಕಾದಂಬರಿ ಓದ್ತೀವಿ, ಒಂದು ಕತೆ, ದೊಡ್ಡವರಾದ್ಮೇಲೆ ಕಾದಂಬರಿ ಓದ್ತೀವಿ, ಕತೆ ಓದ್ತೀವಿ ಅಂದರೆ ಆ ಪಾತ್ರಗಳು ಅನುಭವಿಸಿದಂತಹ ತುಮುಲಗಳನ್ನು, ಭಾವಾವೇಗಗಳನ್ನು ನಮ್ಮಲ್ಲಿ ಆರೋಪಿಸ್ಕೊಳ್ತೀವಿ. ಅದು ನಮ್ಮಲ್ಲಿ ಒಂದು ಸಂಸ್ಕಾರವನ್ನು ಉಂಟು ಮಾಡುತ್ತೆ. ರಾಮಾಯಣನ ಓದಿದಾಗ ನಮಗೊಂದು ಆದರ್ಶದ ಕಲ್ಪನೆ ಸಿಕ್ಕತ್ತೆ. ಮಹಾಭಾರತವನ್ನು ಓದಿದಾಗ ಯಾವ ತಪ್ಪುಗಳನ್ನು ಮಾಡಬಾರ್ದು ಅನ್ನೋ ಕಲ್ಪನೆ ಸಿಕ್ಕತ್ತೆ. So this is what we learn. ಇದು ಪರ್ಸೆಪ್ಷನ್ಸು. ಆಮೇಲೆ information processing and decision making. ಈ ಇಂಟೆಲಿಜೆನ್ಸಲ್ಲಿ ಪ್ರಾಸೆಸಿಂಗ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ IQನಲ್ಲಿ. ನಮಗೆ ಮಾಹಿತಿ ಸಿಕ್ಕದ್ದನ್ನು ನಾನು ಹೇಗೆ ಗ್ರಹಿಸ್ತೀನಿ ಮತ್ತು ಎಷ್ಟು ವೇಗವಾಗಿ ಪ್ರತಿಕ್ರಿಯಿಸ್ತೀನಿ ಅನ್ನೋದು ಮುಖ್ಯವಾಗುತ್ತೆ.